ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆ ಎಷ್ಟಾಗ ಟೈಮು ಅಂದರೆ ಏಳು ಇಪ್ಪತ್ತೈದು. ಫ್ಲವರ್ಸ್ ವಿತ್ ಫ್ಲವರ್ಸ್. ಇವತ್ತು ಹುಣ್ಣಿಮೆ, ರಾತ್ರಿ ಎಲ್ಲ ಮಳೆ ಆಗೈತೆ, ಗಿಡಗಳೆಲ್ಲ ಫುಲ್ಲು ಖುಷಿನಾಗದ. ಸೊ ಬೆಳಗ್ಗೆ ಬಂದು ನಾನು ಹೂವು ಕಟ್ಕೊಂಡು ಹೋದೆ ಪೂಜೆ ಮಾಡಲಿಕ್ಕೆ. ಸೊ ಅವಾಗ ನೋಡಿದೆ, ನಂಗೆ ಭಾಳ ಇಷ್ಟ ಆಗಿತ್ತು, ಹಂಗೆ ನಿಮ್ಮ ಜೊತೆಗೂ ಶೇರ್ ಮಾಡೋಣ ಅಂಥೇಳಿ ಒಂದಿಷ್ಟು ಪಿಕ್ಚರ್ಸ್ನ ತೊಗೊಂಡಿನಿ. ಸೊ ನೋಡ್ಬೋದು ನೀವು ಎಲ್ಲ ಕಡೆ ಹೂವು ಎಷ್ಟು ಚಂದ ಬಿಟ್ಟಾವ ಅಂಥೇಳಿ. ಬರ್ರಿ, ನಿಮಗೆ ಒಂದೊಂದೇ ನಾನು ತೋರಿಸ್ತೀನಿ. ಸೊ ನೋಡಿರಿ, ಇದು ಮೆಕ್ಸಿಕನ್ ಪೆಟೋನಿ. ಆಮೇಲೆ ಮಳೆ ಬಂದಿರೋದ್ರಿಂದ ಮಳೆ ನೀರು ಏನು ಒಂಥರ ನಾವು ಯಾವ ಫರ್ಟಿಲೈಸರ್ ಹಾಕೋದು ಬೇಡ, ಅಷ್ಟು ಒಳ್ಳೇದು ಇವಕ್ಕೆಲ್ಲ. ನಾನು ಮಂಡೇ ಫರ್ಟಿಲೈಸರ್ ಹಾಕ್ತೀನಿ, ಸಂಡೇ ಆರ್ ಮಂಡೇ ನಿಮ್ಗೆ ಆ ದಿನ ನಾನು ಶೇರ್ ಮಾಡ್ಕೊತೀನಿ. ಇನ್ನಿಷ್ಟು ಗಿಡಗಳಲ್ಲಿ ಗ್ರೋತ್ ಅದ, ಇನ್ನಿಷ್ಟು ಗಿಡಗಳಲ್ಲಿ ಸ್ವಲ್ಪ ಗ್ರೋತ್ ಇಲ್ಲ. ಸೊ ಅವಕ್ಕೆಲ್ಲ ನಾನು ಸ್ಪೆಷಲಾಗಿ ಸ್ವಲ್ಪ ಕೇರ್ ತೊಗೋಬೇಕಾಗ್ಯದ. ಸೊ ಇನ್ನು ಗಾರ್ಡನ್ ಅಂತೂ ನೋಡೋಕೆ ಫುಲ್ಲು ಚಂದ ಕಾಣಕತ್ತದ, ಅಟ್ರಾಕ್ಟಿವ್ ಇದೆ. ಸದ್ಯಕ್ಕೆ ಇವಾಗ ನಂದು ಅಡುಗೆನೂ ಮುಗ್ದದ, ನಂಗೆ ಸ್ವಲ್ಪ ಬೇಗ ಹೋಗ್ಬೇಕಿತ್ತು ಇವತ್ತು, ಹಾಗಾಗಿ ಜಲ್ದಿ ಅದೆಲ್ಲ ಮಾಡಿಕೊಂಡೆ. ಸ್ವಲ್ಪ ಟೈಮ್ ಇತ್ತು, ಆ ಟೈಮ್ ಗ್ಯಾಪ್ನಾಗೆ ನಿಮಗೊಂದು ಸ್ವಲ್ಪ ಒಂದು ರೌಂಡ್ ಹೊಡೆಸ್ತಾ ಇದ್ದೀನಿ. ಇಲ್ಲಿ ನೋಡ್ರಿ, ವಾವ್, ಇದ್ರದ್ದಂತೂ ಹೆಂಗಂದ್ರೆ ಇಲ್ಲಿ ಬಂದ ತಕ್ಷಣ ಇಲ್ಲಿ ನೋಡ್ರಿ, ಇಲ್ಲಿ ನಾನು ಹಿಂಗೆ ಬಾಗಿಲು ತೆಗೆದು ಈ ಬಾಗಿಲ ತೆಗೆದು ಇಲ್ಲಿ ಎಂಟ್ರಿ ಆದ್ನಂದರೆ ನಂಗೆ ಇವೆಲ್ಲ welcome ಮಾಡ್ತಿರ್ತಾವೆ. ಸೊ ಅದು ಒಂದು ಭಾಳ ಚಂದ ಅನ್ನಿಸ್ತು ನನಗೆ. ಮಸ್ತ್ ಐತೆ ಕಲರು ಒಂಥರ, ಅಂದರೆ ಡಾರ್ಕ್ ಇಲ್ಲ, ಫುಲ್ ಡಲ್ ಇಲ್ಲ, ಹೆಂಗದ ಅಂದ್ರೆ ಅಟ್ರಾಕ್ಟಿವ್ ಕಲರ್ ಅದ. ಸೊ ನೋಡಿದ ತಕ್ಷಣ ಮೈಂಡ್ ಕೂಲ್ ಆಗಿಬಿಡ್ಬೇಕು, ಆ ಥರ ಅದ. ಅದ್ರ ಜೊತೆಗೆ ನಿಮ್ಗೆ ಇನ್ನೊಂದು ತೋರಿಸ್ತೀನಿ ನಾನು. ಹಾಂ, ಟೊರೇನಿಯಾ ಗಿಡ ಅವು ತಂದಿರೋದು ಎರಡು ಮದರ್ ಪ್ಲ್ಯಾಂಟ್ ಹೋಯಿತು. ಇದು ಟೊರೇನಿಯಾ ಗಿಡ ಇದು. ಆಮೇಲೆ ಇಲ್ಲಿ ನೋಡ್ರಿ, ಜಲ್ ಕುಂಭದಲ್ಲಿ ಮತ್ತೊಂದು ಫ್ಲವರ್ ಬಂದದ. ಇನ್ನೇನು ಓಪನ್ ಆಗಬೇಕು. ಸೊ ಬೆಳಗ್ಗೆ ಟೈಮ್ ಇರೋದ್ರಿಂದ ಇನ್ನೂ ಓಪನ್ ಆಗಿಲ್ಲ. ಸಂಜೆ ತನಕ ಫುಲ್ ಚೆಂದಾಗಿ ಆಗುತ್ತಾ, ನೋಡೋಕ್ಕೂ ಚೆಂದಾಗಿ ಕಾಣಿಸುತ್ತಾ. ಮತ್ತು ನಂದು ಇಂಡೋರ್ ಪ್ಲ್ಯಾಂಟ್ಸ್ ಏನೆಲ್ಲ ಕಟಿಂಗ್ಸ್ ಹಾಕಿದ್ನೆ ಫ್ರೆಂಡ್ಸ್, ಎಷ್ಟು ಚಂದ ಬಂದಾವ ಗೊತ್ತಾ ಇವು. ನೋಡಿ ನೋಡಿದರೆ ಹೆಂಗಂದ್ರೆ ಈ ಇದ್ರಕ್ಕಿಂತ ಇಲ್ಲಿ ಡೈರೆಕ್ಟಾಗಿ ಆ ಗ್ರೀನ್ ಮಧ್ಯೆ ಅದೊಂದು ಪರ್ಪಲ್ ಶೇಡ್ ಏನು ಕೊಟ್ಟದಲ್ಲ, ಅದು ನೋಡೋಕೆ ಭಾರಿ ಅಟ್ರಾಕ್ಟಿವ್ ಅದ. ಇನ್ನು ಉಳಿದಿದ್ದ ಗಿಡಗಳಲ್ಲಿ ಕೂಡ ಅಷ್ಟೊಂದು ಗ್ರೋತ್ಗಳು ಈಗಿಲ್ಲ. ಯಾಕಂದ್ರೆ ಒಂದು ಸ್ವಲ್ಪ ದಿನದಿಂದ ನಾನು ಸ್ವಲ್ಪ ಫರ್ಟಿಲೈಸರ್ ಸರಿ ಕೊಟ್ಟಿಲ್ಲ, ಕೊಡ್ತೀನಿ. ಯಾಕಂದರೆ ನಾನು ಏನು ಮಾಡ್ತೀನಿ ಅದನ್ನು ಹೇಳೇ ಹೇಳ್ತೀನಿ. ನಾನು ಸುಮ್ಮನೆ ಹಾಕ್ಲಾರ್ದೆ ಹಾಕಿದೆ ಹಂಗಾಯ್ತು ಹಿಂಗಾಯ್ತು ಅಂತ ನಂಗೆ ಆಗಲ್ಲ. ಇದು ಗಿಡ ತೆಗಿತೀನಿ. ಇದು ಗಿಡ ತೆಗಿಬೇಕಂದು ಇನ್ನೇನೇ ಅಂದ್ಕೊಂಡೆ, ಸ್ವಲ್ಪ ಮಳೆ ಬಂತು. ನಿಮಗೆ ತೋರಿಸ್ತೀನಿ ನೋಡಿರಿ. ನೋಡ್ರಿ ಇಲ್ಲಿ ಗಾರ್ಡನ್ ಎನಿಮಿ ಎಷ್ಟು ಚಂದ ಹಿಂಗೆ ಏರ್ ಕುಂತ್ಬಿಟ್ಟನ, ಎಷ್ಟು ದಪ್ಪ ಬೇರೆ ಐತೆ ಇದು. ಗಾರ್ಡನ್ ಎಲೆ ಎಲ್ಲ ತಿಂದ್ಬಿಡ್ತಾವೆ ಇವು. ಇಲ್ಲಿ ನೋಡ್ರಿ ತಿನ್ನಾಕತ್ತದ, ಸ್ಟಿಲ್ ಫುಲ್ ಬ್ಯುಸಿ ಅದ ಅದು ತಿನ್ನೋದ್ರದಾಗ. ನೋಡಿದ್ರೆ ಅಂಜಿಗೆ ಬರಂಗೈತೆ ಇದು. ಸೊ ಭಾಳಷ್ಟು ಗಿಡದಾಗಿದ್ವು, ಒಂದೊಂದೊಂದೊಂದೇ ನಂಗೆ ಸಿಕ್ಕಾಗ ಸಿಕ್ಕಾಗೆಲ್ಲ ತೆಗ್ದು ನಾನು ತೆಗೆದು ಏನೋ ಹೊರಗೆ ಬಿಸಾಕಬೇಕು. ಆಮೇಲೆ ಇದು ಅಂತೂ ಫುಲ್ ಗ್ರೋತ್ನಾಗ ಅದ ಈಗ. ನೋಡ್ಬೋದು ನೀವು ಎಷ್ಟು ಬಿಟ್ಟವಂತ ತರಕಾರಿಗಳು. ಆ್ಯಕ್ಚುಲಿ ನಾನು ಇದೊಂದು ಹಾರ್ವೆಸ್ಟ್ ಮಾಡಿಲ್ಲ, ಮಾಡ್ತೀನಿ. ಇನ್ನು ಉಳಿದ ಸಣ್ಣ ಪುಟ್ಟ ಎಲ್ಲ ಹಾರ್ವೆಸ್ಟ್ ಮಾಡೀನಿ. ಸೊ ಅದ್ರದ್ದು ವಿಡಿಯೋ ಈ ಎಂಡಿನಾಗೆ ಆ್ಯಡ್ ಮಾಡ್ತೀನಿ ಹಾರ್ವೆಸ್ಟಿಂಗ್ ವಿಡಿಯೋ. ಮತ್ತು ಇವನು ಹಾರ್ವೆಸ್ಟ್ ಮಾಡ್ತೀನಿ ನಿಮಗೆ, ಅದ್ರದ್ದು ವಿಡಿಯೋ ಶೇರ್ ಮಾಡ್ಕೋತೀನಿ. ಇನ್ನು ಮಿಕ್ಕಿರೋದೆಲ್ಲ ಅಷ್ಟು ನನಗೆ ಹಾರ್ವೆಸ್ಟಿಂಗ್ ವಿಡಿಯೋ ಮಾಡೋಕ್ಕೆ ಆಗುತ್ತಾ ಆಗ್ಯದ, ಶೇರ್ ಮಾಡ್ತೀನಂತೆ. ಆಮೇಲೆ ಇದು ಕಂಪೋಸ್ಟ್ ಬಿನ್ ನೋಡ್ರಿ, ಆಲ್ಮೋಸ್ಟ್ ಕಂಪೋಸ್ಟ್ ರೆಡಿ ಆಗಿದೆ ಇದ್ರಾಗ. ಹಾಗಾಗಿನೇ ಇದರಲ್ಲಿ ಈ ಗಿಡ ಏನು ಬೆಳೆದದಲ್ಲ, ಇದು ಸುಮ್ಮನೆ ಗ್ರೋತ್. ಇದ್ರಾಗೆ ಮಣ್ಣಿಲ್ಲ, ಭಾಳ ಕಡಿಮೆ ಮಣ್ಣು. ಮಣ್ಣು ಎದ ಎಷ್ಟಿದೆ ಅಂದ್ರೆ ಒಂದು ಮ ಎಷ್ಟು ಉಳಿತದ್ರ ಅದನ್ನು ಮಾತ್ರ ಇಲ್ಲಿ ಹಾಕಿನಲ್ಲ. ಸೊ ಭಾಳ ಕಮ್ಮಿ ಮಣ್ಣದೆ. ಈಗ ಗಾರ್ಡನ್ ವೇಸ್ಟ್ ಏನೇ ಬಂದ್ರೂ ಇದ್ರೊಳಗೆ ಹಾಕಿ ಹಾಕಿ ಅದು ಅಷ್ಟು ಫುಲ್ ಆಗಿದೆ. ಇದು ಅಷ್ಟೇ ಗಾರ್ಡನ್ ವೇಸ್ಟ್ ಹಾಕಿದ್ದೆ, ಇದ್ರಾಗ ಇದು ಗಿಡ ಬೆಳೆದಿತ್ತು, ಹಾಗೆ ಇರಲಿ ಬಿಡ ಅಂದ್ಬಿಟ್ಟಿನಿ, ಫ್ಲವರ್ಸ್ ಬರುತ್ತಾ ಅಂಥೇಳಿ. ಇನ್ನು ಮಾರ್ನಿಂಗ್ ಗ್ಲೋರಿನಾಗ ಎಲ್ಲ ಕಲರ್ಸು ಈಗ light blue, dark blue, white, ಅದು ಪಿಂಕ್, ಲೈಟ್ ಪಿಂಕ್ ಎಲ್ಲ ನೋಡಿದ್ರಲ್ಲ, ಹಂಗೆ ಇಲ್ಲಿನೊಂದು ಡಾರ್ಕ್ ಪಿಂಕ್ ಗಿಡ ಬಂದದ, ಸಾರಿ ಹೂ ಬಂದದ ನೋಡ್ರಿ, ಡಾರ್ಕ್ ಪಿಂಕ್. ಇದು ನೀವು ಮತ್ತೆ ಬೇಸಿಗೆನಾಗ ಈ ಗಿಡಗಳನ್ನು ಹಾಕೋಬೋದು, ಸೀಡ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು. ಇನ್ನು ಬೇಸಿಗೆನಾಗ ಹೂ ಬರೋವಂತಂದರೆ ಇದು ಪ್ಲುಮೇರಿಯಾ, ಮೋಗ್ರಾ ಅವು ಎಲ್ಲನೂ ಕೂಡ ಬರುತ್ತೆ. ಈಗ ಸೀಸನ್ ಅಲ್ಲ ಇವು, ಇವು ಎಲ್ಲ ಈ ಥರ ನೋಡ್ರಿ. ಇದು ಆಂಟಮ್ಮ ಸೀಸನ್ ಏನೋ ಅಂತಾರೆ ಇದಕ್ಕೆ. ಇದು ಎಲೆ ಎಲ್ಲ ಉದುರಿಸ್ತದೆ ಗಿಡ, ತನ್ನ ಎಲೆ ಎಲ್ಲ ಉದುರಿಸ್ಕೊಂಡು ಹೊಸ ಚಿಗುರು. ಇಲ್ಲಿ ನೋಡ್ರಿ, ಎಲ್ಲ ಕೆಲವೊಂದು ಗಿಡದಲ್ಲಂತೂ ಎಲೆನೇ ಉಳಿಯಲ್ಲ. ಸೊ ಇದು ಸೀಸನ್ನೇ ಅದು, ಆ, ಎಲೆ ಎಲ್ಲ ಉದುರಿ. ಹಾಗಾಗಿ ನಾ ಡೈಲಿ ಕಸ ಬಳಿದ್ರೂ ಕೂಡ ನಂಗೆ ಕೆಳಗೆ ಮತ್ತು ಹಿಂಗೆ ಎಲೆ ಬಿದ್ದೇ ಬಿದ್ದಿರ್ತಾವೆ. ಸೊ ನಿನ್ನೆ ಬೆಳೆದಿಲ್ಲ ನಾನು, ಯಾಕಂದ್ರೆ ನಿನ್ನೆ ನನಗೂ ಟೈಮ್ ಇರಲಿಲ್ಲ. ಆಮೇಲೆ ಆ, ಮಳೆ ಬಂತಲ್ಲ ಸಾಯಂಕಾಲ, ಅದಕ್ಕೆ ಆಗಿಲ್ಲ. ಇನ್ನು ಇವೆಲ್ಲ ಮ್, ಇದ್ರ ಫ್ಲವರ್ಸು, ಸಮ್ಮರ್ ಫ್ಲವರ್ಸ್ ಇವೆಲ್ಲನೂ. ಮೋಗ್ರ ಮೊನ್ನೆ ತೋರಿಸಿದ್ನಲ್ಲ, ಇನ್ನು ಯಾವುದು ಅರಳಿಲ್ಲ, ನಾಳೆಯಿಂದ ಅರಳಬೋದು ಇವು. ಆ, ಅದು ನಾಳೆ ಅರಳುತ್ತಾ. ಅರಳುತ್ತೆ. ಈ ಸತಿ ಮೋಗ್ರ ಗಿಡಗಳು ಒಂದು ಐದಾರು ಕಲೆಕ್ಟ್ ಮಾಡಿಕೊಂಡು ಅದನ್ನು ನಾನು ಇಲ್ಲಿ ಗ್ರೋ ಮಾಡ್ಕೊತೀನಿ. ಸೊ ಸದ್ಯಕ್ಕಂತೂ ನನ್ನ ಗಾರ್ಡನ್ ಸ್ವಲ್ಪ ಮಳೆ ಬಂದಿರೋದ್ರಿಂದ ಚೆನ್ನಾಗಿ ಕಾಣಿಸಕತ್ತದ. ಸೊ ಹಾರ್ವೆಸ್ಟ್ ವಿಡಿಯೋ ನೋಡ್ಕೊಂಡು ಬರೋಂಬರ್ರಿ, ಎಷ್ಟೆಲ್ಲ ನನಗೆ ಹಾರ್ವೆಸ್ಟ್ ಮಾಡ್ಕೊಂಡೆ ಈ ಸರಿ ಅಂತ.